ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನಳಿ. ನನ್ನ ಜೊತೆ ಕಾಂಗ್ರೆಸ್ನ ಶಾಸಕರಂತ ನಯನಾ ಮೋಟಮ್ಮ ಅವರು ಇದ್ದಾರೆ. ಕೇಂದ್ರ ಬಜೆಟ್ ಸಂಬಂಧಪಟ್ಟಂತೆ ಕ್ಷಣಗಣನೆ ಆರಂಭ ಆಗಿರುವಂಥದ್ದು, ಸಾಕಷ್ಟು ರಾಜ್ಯದ ಬಗ್ಗೆ ಕೂಡ ನಿರೀಕ್ಷೆ ಇರುವಂಥದ್ದು, ಮಹಿಳೆಯರ ಸಂಬಂಧಪಟ್ಟಂತೆ ಕೂಡ ಒಂದಷ್ಟು ನಿರೀಕ್ಷೆ ಇರುವಂಥದ್ದು. ಮೇಡಮ್, ಕೇಂದ್ರ ಬಜೆಟ್ ಈ ಬಾರಿ ಒಂದು ರೀತಿಯಲ್ಲಿ ಭಾನುವಾರ ಬರ್ತಾ ಇರುವಂಥದ್ದು ವಿಶೇಷ ಇರುವಂಥದ್ದು. ಸೊ ಬಜೆಟ್ ಬಗ್ಗೆ ನಿಮ್ಮ ನಿರೀಕ್ಷೆ ಏನು?
ಬಜೆಟ್ ಬಗ್ಗೆ ನಮ್ಮ ಅತಿ ದೊಡ್ಡ ನಿರೀಕ್ಷೆ ಅಂದರೆ ನಮಗೆ ನಮ್ಮ ಸರ್ಕಾರಕ್ಕೆ ಅಥವಾ ನಮ್ಮ ರಾಜ್ಯಕ್ಕೆ ಏನು ಪಾಲು ಸಿಗಬೇಕಾಗಿದೆ, ನಾವು ನಿರಂತರವಾಗಿ ಅದಕ್ಕೆ ಧ್ವನಿ ಎತ್ತುತ್ತಾ ಇದ್ದೀವಿ, ಅದನ್ನು ಕೊಡಬೇಕು ಅಂತ ಅದು ನಾವು ಬಜೆಟಲ್ಲಿ ನಿರೀಕ್ಷೆ ಮಾಡ್ತಾ ಇದ್ದೀವಿ. ಯಾಕಂದರೆ ಎಲ್ಲ ರೀತಿಯಲ್ಲೂ ಅದಕ್ಕೆ ಒಂದು ನಮ್ಮ ಸರ್ಕಾರದ ಅನುದಾನ ಕೊಡಲಿಕ್ಕೆ ಅಥವಾ ಏನಾದರೂ ಅಭಿವೃದ್ಧಿ ಕೆಲಸಗಳಾಗಬೇಕು ಅಂದರೆ ನಮ್ಮ ಪಾಲಿನ ನಮಗೆ ಏನು ದುಡ್ಡು ಸಿಗಬೇಕಾಗಿದೆ ಅದು ಸಿಕ್ಕಿದ್ರೆ ಸರ್ಕಾರ ಮಾಡಲಿಕ್ಕೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಮಾಡಲಿಕ್ಕೆ ಸಾಧ್ಯ ಇದೆ. ಮಹಿಳೆಯರಿಗೆ ಬಂದ ಹಾಗೆ ಈಗ ಉದಾಹರಣೆಗೆ ನಮಗೆ ಶಕ್ತಿ ಯೋಜನೆ ನಾವೇನು ಕೊಡ್ತಾ ಇದ್ದೀವಿ, ಅದರಿಂದ ಸೋಷಲ್ ಮೊಬಿಲಿಟಿ ಅಂತ ನಾವೇನು ಹೇಳ್ತಾ ಇದ್ದೀವಿ ಅದು ಸಾಕಷ್ಟು ಇನ್ಕ್ರೀಸ್ ಆಗಿದೆ. ಅದರಿಂದ ಸಾಕಷ್ಟು ಸರ್ವೇಸ್ ನಡೆದಿದೆ, ಸ್ಟಡೀಸ್ ನಡೆದಿದೆ, ಅದರ ಆಧಾರದ ಮೇಲೆ ತೋರಿಸ್ತಾ ಇದೆ ಬೆಂಗಳೂರು ಸಿಟಿಯಲ್ಲಿ ಎಷ್ಟು ಅಧಿಕವಾಗಿ ಮಹಿಳೆಯರು ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ಈವನ್ ಗ್ರಾಮೀಣ ಮಟ್ಟದಲ್ಲೂ ಮಹಿಳೆಯರು ಕೆಲಸಕ್ಕೆ ಹೋಗಲಿಕ್ಕೆ ಇದರಿಂದ ಶುರು ಮಾಡಿದ್ದಾರೆ. ಸೊ ಹೆಚ್ಚಿನ ಅನುದಾನ ಸಿಕ್ಕಿದ್ರೆ ಈ ಥರ ಕೆಲಸ ಕಾರ್ಯಗಳಲ್ಲಿ ಮಹಿಳೆಯರಿಗೋಸ್ಕರ ಒತ್ತು ಕೊಡಲಿಕ್ಕೆ ಒಳ್ಳೇದಾಗುತ್ತೆ ಅಂತ ನಾನು ಅನ್ಕೊತೀನಿ. ಆಮೇಲೆ ಬೆಂಗಳೂರಿನ ಇತ್ತೀಚಿನ ದಿನಗಳಲ್ಲಿ ಇಂಡಿಪೆಂಡೆಂಟ್ ಸರ್ವೆಯಲ್ಲಿ ಹೇಳಿದ್ದಾರೆ, ಇಡೀ ದೇಶದಲ್ಲಿ Bengaluru is the safest city for women ಅಂತ, ಮಹಿಳೆಯರಿಗೆ ಸೇಫೆಸ್ಟ್ ಸಿಟಿ ಅಂತ. ಅದು ಯಾವುದರಿಂದ ಮಾಡಲಿಕ್ಕೆ ಸಾಧ್ಯ ಆಗಿದೆ? ಒಂದು ಕಾರಣ ಸೋಷಲ್ ಮೊಬಿಲಿಟಿ. ಎಷ್ಟು ಮಹಿಳೆಯರು ಅಡ್ಡಾಡಲಿಕ್ಕೆ ಸ್ವತಂತ್ರವಾಗಿ ಅಡ್ಡಾಡಲಿಕ್ಕೆ ಆಗುತ್ತೆ, ಅದೇ ರೀತಿ ಮಹಿಳೆಯರಿಗೆ ಅಂದರೆ ಒಂದು ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ಮತ್ತು ಸೋಷಲ್ ಮೊಬಿಲಿಟಿ ಅದನ್ನು ಕೊಡಲಿಕ್ಕೆ ಸಾಧ್ಯ ಯಾವಾಗ ಆಗುತ್ತೆ ಅಂದರೆ ಹೆಚ್ಚಿನ ಅನುದಾನ ಮತ್ತು ಅಭಿವೃದ್ಧಿ ಕಾರ್ಯಗಳು ಮಹಿಳೆಯರಿಗೆ ಮಾಡಿದಾಗ. ಸೊ ನಾವು ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ಅದೇ ನಿರೀಕ್ಷೆ ಮಾಡ್ತೀನಿ. ಪ್ರತಿಯೊಂದು ಸಿಟಿ, ಪ್ರತಿಯೊಂದು ಟಿಯರ್ 2 ಸಿಟೀಸ್ ಕೂಡ ಮಹಿಳೆಯರಿಗೆ ಸುರಕ್ಷಿತವಾಗಿರಬೇಕು. ಆಗ ಮಹಿಳೆಯರು ಹೆಚ್ಚಿನ ಅಂಶದಲ್ಲಿ ಹೊರಗಡೆ ಬಂದು ಕೆಲಸ ಮಾಡ್ಲಿಕ್ಕೆ ಸಾಧ್ಯ.
ಇವನ್ನ ಅಂದರೆ ವಿಶೇಷವಾಗಿ ನಿರ್ಮಲಾ ಸೀತಾರಾಮನ್ ಅವರು ನಮ್ಮ ರಾಜ್ಯದಿಂದ ಪ್ರತಿನಿಧಿಸ್ತಾ ಇರುವಂಥದ್ದು ಮತ್ತು ಮಹಿಳೆಯರು ಕೂಡ ಆಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಒಂದು ನಿರೀಕ್ಷೆ ಜಾಸ್ತಿ ಇರುತ್ತೆ ಮತ್ತು ಜೊತೆಗೆ ಮಹಿಳೆಯರ ಸುರಕ್ಷತೆ ಬಗ್ಗೆ ಹೆಚ್ಚಿನ ಗಮನ ಕೊಡಬೇಕಂತ ಏನಾದರೂ ಕೂಡ ಹೇಳ್ತೀರಾ ಈ ಬಗ್ಗೆ?
ಅದನ್ನೇ ನಾನು ಹೇಳಿದಲ್ವಾ, ನಿರ್ಮಲಾ ಸೀತಾರಾಮನ್ ಅವರು ನಮ್ಮ ರಾಜ್ಯದವರು, ಮೊದಲು ಕೂಡ ಅವರು ಇಲ್ಲಿಂದನೇ ರಾಜ್ಯಸಭೆಯಿಂದ ಆಯ್ಕೆ ಆದವರು. ಈ ಬಾರಿನೂ ನಮ್ಮ ರಾಜ್ಯದಿಂದನೇ ಆಯ್ಕೆಯಾಗಿ ಹೋಗಿದ್ದಾರೆ. ಬಟ್ ಅವರು ನಿರಾಶಾಜನಕವಾದ ಮಾತು ಏನು ಅಂದರೆ ಯಾವತ್ತೂ ರಾಜ್ಯಕ್ಕೆ, ಕರ್ನಾಟಕ ರಾಜ್ಯಕ್ಕೆ ಕೊಡಬೇಕಾದಂಥ ಒತ್ತು ಅವ್ರು ಕೊಟ್ಟಿಲ್ಲ. ಆ್ಯಕ್ಚುಲಿ ನಾವು ಟ್ಯಾಕ್ಸ್ ಕಟ್ಟೋದ್ರಲ್ಲಿ ಇಡೀ ದೇಶದಲ್ಲಿ ಎರಡನೇ ರಾಜ್ಯ, ಆದರೂ ನಮಗೆ ಸಿಗಬೇಕಾದ ಪಾಲು ನಮಗೆ ಸಿಗ್ತಾ ಇಲ್ಲ. ಸೊ ಅದಕ್ಕೋಸ್ಕರ ಅವರು ಮಹಿಳೆ ಆಗಿ ನಾನು ಏನು ಹೇಳಲಿಕ್ಕೆ ಸಾಧ್ಯ? ಮಹಿಳೆಯರ ಪರ ಅಂತೂ ಅವ್ರ ಬಜೆಟ್ ಯಾವತ್ತೂ ಮಂಡನೆ ಮಾಡಿಲ್ಲ. ಬಟ್ ಅಟ್ಲೀಸ್ಟ್ ಈ ಬಜೆಟಲ್ಲಿ ಏನಾದರೂ ಮಹಿಳೆಯರಿಗೆ ವಿಶೇಷವಾಗಿ ಕೊಡ್ತಾರೆ ಅಂತ ನಾನು ಭಾವಿಸ್ತೀನಿ.
ಇದು ನಯನಾ ಮೋಟಮ್ಮ ಅವರ ಹೇಳಿಕೆ. ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಕೇಂದ್ರ ಬಜೆಟ್ನ ಸಂಬಂಧಪಟ್ಟಂತೆ ಮಹಿಳೆಯರಿಗೋಸ್ಕರ ಮಹಿಳೆಯರ ಅಭಿವೃದ್ಧಿ ಮತ್ತು ಮಹಿಳೆಯರ ಸುರಕ್ಷತೆಗೆ ಹೆಚ್ಚಿನ ಗಮನ ಕೊಡಬೇಕಂತ ಹೇಳಿದ್ರು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.